ಅಮೃತಧಾರೆಯ ಮಲ್ಲಿಯ ರಿಯಲ್ ಲೈಫ್ನಲ್ಲೂ ಬ್ರೇಕಪ್. ಜೀವನದಲ್ಲಿ ಎಲ್ಲದಕ್ಕಿಂತ ಅದೇ ಮುಖ್ಯ ಅಂತಿದ್ಯಾಕೆ? ರಸ್ತೆ ಬದಿಯ ತಳ್ಳುವ ಗಾಡಿಯ ಊಟ ಇಷ್ಟ. ಎರಡ್ ಸಾವಿರದ ಹದಿನೈದರಲ್ಲಿ ಇವರು ರಂಜಿತ್ ಬಜ್ಪೆ ನಿರ್ದೇಶನದ ದಂಡ ತುಳು ಚಿತ್ರದ ಮೂಲಕ ಸಿನಿಮಾ ಲೋಕಕ್ಕೆ ಪಾದಾರ್ಪಣೆಯನ್ನ ಮಾಡಿದ್ರು. ಇದರ ನಂತರ ಹಲವಾರು ತುಳು ಮತ್ತು ಕನ್ನಡ ಸಿನಿಮಾದಲ್ಲಿ ನಟಿಸಿದ್ದಾರೆ. ಅದೆಷ್ಟೋ ನಟಿಯರ ವೈಯಕ್ತಿಕ ಜೀವನ ಸಾಕಷ್ಟು ಚರ್ಚೆಯಲ್ಲಿ ಇರುತ್ತೆ. ಇನ್ನು ಕೆಲವು ನಟಿಯರು ನಿಜ ಜೀವನದಲ್ಲಿ ಸಾಕಷ್ಟು ಕಷ್ಟಗಳನ್ನ ಅನುಭವಿಸ್ತಾರೆ. ಇದೀಗ ಅಮೃತಧಾರಿಯ ನಟಿ ಕೂಡ ಈ ಬಗ್ಗೆ ಸಂದರ್ಶನವೊಂದರಲ್ಲಿ ಮುಕ್ತವಾಗಿ ಮಾತಾಡಿದ್ದಾರೆ. ಹೌದು, ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಾ ಇರುವ ಅಮೃತಧಾರೆ ಈಗ ರೋಚಕ ತಿರುವನ್ನ ಪಡ್ಕೊಂಡಿದೆ. ಮಲ್ಲಿ ಈಗ ಸೀರಿಯಲ್ನಲ್ಲಿ ಕೋಟ್ಯಾಧಿಪತಿ. ಆ ಪಾತ್ರದಷ್ಟೇ ನೋವನ್ನ ನಾನು ಕೂಡ ನನ್ನ ಜೀವನದಲ್ಲೂ ಅನುಭವಿಸಿದ್ದೀನಿ ಅಂತ Anvitha Sagar ಅವರು ಹೇಳ್ಕೊಂಡಿದ್ದಾರೆ. ಹೌದು, ಈ ಬಗ್ಗೆ ಸಂದರ್ಶನವೊಂದರಲ್ಲಿ ನಟಿ ಮಾತನಾಡಿ, ನಿಜ ಜೀವನದಲ್ಲೂ ಮಲ್ಲಿ ರೀತಿನೇ ಇದ್ದೀನಿ, ಸಾಕಷ್ಟು ನೋವನ್ನ ತಿಂದಿದ್ದೀನಿ. ನಾನು ಕೂಡ ಲವ್ ಮಾಡಿದ್ದೆ, ಆದ್ರೆ ಈಗಲ್ಲ. ನಾನು ಪ್ರೀತಿಸುವಾಗ ಆತನ ಬಳಿ ಹೆಚ್ಚು ದುಡ್ಡು ಇರಬೇಕು ಅಂತ ಬಯಸಿಲ್ಲ. ಇಂಟರ್ನ್ಯಾಷನಲ್ ಟೂರ್ ಮಾಡಬೇಕು ಅಂತಾನೂ ನಾನು ಆಸೆ ಪಟ್ಟಿರ್ಲಿಲ್ಲ. ರಸ್ತೆ ಬದಿಯ ತಳ್ಳುವ ಗಾಡಿಯಲ್ಲಿ ಏನ್ ಕೊಡಿಸಿದ್ರು ಸಾಕು, ಅಷ್ಟೊಂದು ಸಿಂಪಲ್ ಆಗಿರೋದಕ್ಕೆ ಆಸೆ ಪಡುವವಳು ನಾನು. ನನಗೆ ಪ್ರಿಫರೆನ್ಸ್ ಇರಬೇಕು, ಅದು ಬಿಟ್ಟು ನನ್ನನ್ನ ನೆಗ್ಲೆಕ್ಟ್ ಮಾಡಿದ್ರೆ ಮನಸ್ಸಿಗೆ ತುಂಬಾ ನೋವಾಗುತ್ತೆ. ನನ್ನ ಲೈಫಲ್ಲೂ ಅದೇ ಆಗಿದೆ ಅಂತ ಹೇಳ್ಕೊಂಡ್ರು. ಇನ್ನ ಕಳೆದ ಹತ್ತು ವರ್ಷಗಳಿಂದ ಕನ್ನಡ ಸಿನಿಮಾ ಧಾರಾವಾಹಿಯ ಮೂಲಕ ಪ್ರೇಕ್ಷಕರನ್ನ ರಂಜಿಸ್ತಾ ಇರುವ ನಟಿ Anvitha Sagar ಸದ್ಯ ಕಿರುತೆರೆ ಹಾಗೆ ಹಿರಿತೆರೆ ಎರಡರಲ್ಲೂ ಕೂಡ ಸಕ್ರಿಯರಾಗಿದ್ದಾರೆ. ಮದುವೆ ಆಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಈಗ ಒಳ್ಳೆಯ ದುಡ್ಡು ಮಾಡ್ಬೇಕು, ಹಾಗೆ ಸೆಟಲ್ ಆಗ್ಬೇಕು, ಜೊತೆಗೆ ಟ್ರಾವೆಲ್ ಮಾಡ್ಬೇಕು. ಆಸ್ತಿ ಅನ್ನೋದಕ್ಕಿಂತ ಗದ್ದೆ ಗಿದ್ದೆ ಮಾಡ್ಕೊಂಡು ಇರಬೇಕು, ಮದುವೆ ಮಕ್ಕಳಿಂದ ದೂರ ಇರಬೇಕು ಅಂತ ನೇರವಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಈ ಹಿಂದೆ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗ್ತಿದ್ದ ಜನಪ್ರಿಯ ಧಾರಾವಾಹಿ ಗಟ್ಟಿಮೇಳದಲ್ಲೂ ಕೂಡ ಆದ್ಯ ಪಾತ್ರದಲ್ಲಿ ನಟಿಸಿದ್ರು. ಇದಾದ ಬಳಿಕ ಉದಯ ಟಿವಿಯ ಅಣ್ಣ ತಂಗಿ ಸೀರಿಯಲ್ನಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ರು. Anvitha Sagar ಅವರು ಫೆಬ್ರವರಿ ಇಪ್ಪತ್ತು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಜನಿಸಿದ್ದಾರೆ. ಮಂಗಳೂರಿನವರೇ ಆಗಿದ್ದಾರೆ. ಕಿರುತೆರೆಗೂ ಬರೋಕ್ಕೂ ಮುಂಚೆ ಮಾಡೆಲ್ ಆಗಿದ್ರು. ಟಿವಿ ಚಾನೆಲ್ಗಳಲ್ಲಿ ನಿರೂಪಣೆ ಮಾಡ್ತಿದ್ರು. ಇವರು ಕನ್ನಡ ಮತ್ತು ತುಳು ಸಿನಿಮಾದಲ್ಲೂ ಕೂಡ ನಟಿಸಿದ್ದಾರೆ. ಸ್ನಾತಕೋತ್ತರ ಪದವಿಯನ್ನ ಪಡಿತಾ ಇರುವಾಗಲೇ ಅನ್ವಿತಾ ನಾಲ್ಕು ವರ್ಷಗಳ ಕಾಲ ತಮ್ಮ ಟಿವಿ ಚಾನೆಲ್ನಲ್ಲಿ ನಿರೂಪಕಿಯಾಗಿ ಕೆಲಸ ಮಾಡಿದ್ರು. ಎರಡ್ ಸಾವಿರದ ಹದಿನೈದರಲ್ಲಿ ಇವರು ರಂಜಿತ್ ಬಜ್ಪೆ ನಿರ್ದೇಶನದ ದಂಡ ತುಳು ಚಿತ್ರದ ಮೂಲಕ ಸಿನಿಮಾ ಲೋಕಕ್ಕೆ ಪಾದಾರ್ಪಣೆಯನ್ನ ಮಾಡಿದ್ರು. ಇದರ ನಂತರ ಹಲವಾರು ತುಳು ಮತ್ತು ಕನ್ನಡ ಸಿನಿಮಾದಲ್ಲಿ ನಟಿಸಿದ್ದಾರೆ. Anvitha Sagar ನೋಡಿ ನಮಗೂ ಈ ರೀತಿಯ ತಂಗಿ ಇರಬೇಕು ಅಂತ ಅದೆಷ್ಟೋ ಅಣ್ಣಂದಿರು ಅಂದ್ಕೊಂಡಿದ್ದಾರೆ. ಆದ್ಯ ಪಾತ್ರವನ್ನ ಅಷ್ಟು ಚೆನ್ನಾಗಿ ನಿಭಾಯಿಸಿದ್ದಾರೆ ಈ ನಟಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.